ಹಾಕಿ, ನಾನು ಕಂಪ್ಲೇಂಟ್ ಮಾಡ್ತೀನಿ. ಗಾಡಿ ಸೈಡ್ಗೆ ಹಾಕು. ನಿಮ್ಮನ್ನ ಅತಿ ಆಗೋಗ್ಬಿಟ್ಟೈತೆ ನಿಮ್ದು. ಏ, ನೀನ್ ಹಾಕಯ್ಯ, ನೀನ್ ಮೊದಲು ಸೈಡ್ಗೆ ಹಾಕು, ಗಾಡಿ ಸೈಡ್ಗೆ ಹಾಕು. ಸುಮ್ಮನೆ ಯಾಕೆ ನಿಮ್ಗೆ ನಿಮ್ಮ ಮಾನ ಮರ್ಯಾದಿಲ್ಲ. ಜನ ಸಾಯ್ತಾ ಇದ್ದಾರೆ, ಜನ ಸಾಯ್ತಾ ಇದ್ದಾರೆ. ಆದ್ರೂ ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಲಿ ಕೊಡ್ತೀರಲ್ರ ನೀವು. ಏ, ನೀನ್ ಮೊದಲು ಸೈಡ್ಗೆ ಹಾಕು, ನಾನು ಕಂಪ್ಲೇಂಟ್ ಮಾಡಿ ರಿಜಿಸ್ಟರ್ ಮಾಡ್ತೀನಿ ಈಗ ನಿನ್ನ. ಬಿಡಲ್ಲ, ಬಿಡಲ್ಲ ಇವತ್ತು. ಏ, ನೀನ್ ಬಿಡಲ್ಲ. ಎಷ್ಟೊತ್ತಿಯ ಸುದ್ದಿ ಮಾಡೋದು ನಿಮ್ಗೆ? ಮಾನ ಮರ್ಯಾದಿಲ್ಲ ನಿಮ್ಗೆ. ಯಾವನು ಕೇಳೋನು ಯಾವನು ಇಲ್ಲ ನಿಮ್ಮನ್ನ. ಕೇಳೋನು ಯಾವನು ಇಲ್ಲ ಅನ್ಕೊಂಡಿದ್ದೀರಾ? ಇಲ್ಲ, ಬರ್ ಸೈಡ್ಗೆ ಹಾಕು, ಸೀಜ್ ಮಾಡಿಸ್ತೀನಿ ಗಾಡಿ, ಹಾಕು ಈಗ. ಏ, ನೀನ್ ಹಾಕಯ್ಯ, ನಾವು ಸುದ್ದಿ ಮಾಡ್ತಾ ಇದೀವಿ. ನೋಡ್, ನಿಮ್ ಜ್ಞಾನನೇ ಇರಲ್ಲ ನಿಮ್ಗೆ. ಹೊಸ ಗಾಡಿನ ಹಳೆ ಗಾಡಿ, ನಿನ್ಗೆ ಯಾವ ಓವರ್ ಲೋಡ್ ಹಾಕಂತ ಹೇಳಿದ್ದು? ಹೇಳಿಲ್ಲಲ್ಲ. RTO ಅವರು ಹಂಗೆ ಇದ್ದಾರೆ, ನಿಮ್ಮ ಲಂಚ ಇಸ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ರಸ್ತೆಗಳು ಕಿತ್ತೋಗ್ತಾರೆ, ರಸ್ತೆಗಳು ಹಾಕೋರ್ ಗತಿ ಇಲ್ಲ. ನಿಮ್ಗೆ ಏನು ಆಟಗಳಾಡ್ತಾರೆ? ನಿಮ್ಗೆ ಎಷ್ಟು ಕೆಪಾಸಿಟಿ ಇರೋದು ರಸ್ತೆನಲ್ಲಿ ಹಾಕ್ಬೇಕಾಗಿರೋದು 10 ಲೋಡು? ಅಲ್ಲ, ನೀನು ಈ ರಾಜಾರೋಷವಾಗಿ ನೀನು ತಾರ್ಪಾಲ್ ಹಾಕ್ತೀರಾ? ಎಷ್ಟು ಬಾಡಿಯಿಂದ ನೀ 5 ಅಡಿ ಐತೆ ಲೋಡು ನೋಡಿ, ಅವರೆಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ. ನಾವೇನು ಮಾತಾಡ್ತೀವ ಅವ್ರನ್ನ? ಮಾತಾಡ್ತೀವ ನಾವು? ಅಲ್ಲ, ಕಾಣಿಸೋದಲ್ಲ, ಹಾಕು ನೀನು ಸೈಡ್ಗೆ ಹಾಕಿ. ಸುಮ್ಮನೆ ಹಾಕಿ. ನಿಮ್ಗೆ ಪನಿಷ್ಮೆಂಟ್ ಕೊಟ್ಟಿಲ್ಲ, ನಿಮ್ಗೆ ಜ್ಞಾನ ಇರಲ್ಲ ನಿಮ್ಗೆ ಸುಮ್ಮನೆ. ಮಾಲೀಕ್ ನೀನೇನಾ? ಯಾರ್ದಾನ ಆಗ್ಲಿ, ನಿಮ್ಗೆ ರಸ್ತೆಗಳು ಕಿತ್ತೋಗ್ತಾರೆ. ಈ ರಸ್ತೆಗಳು ಯಾರು ಹಾಕ್ತಾರೆ? ನೀವು ಹಾಕ್ತೀರಾ? ಒಂದು ಈಗ ಧ್ವಂಸದ ಸರ್ಕಲ್ ಅಲ್ಲಿ ಅಷ್ಟು ಕಿತ್ತೋಗಿದೆ. ಏನಾದ್ರೂ ನಿಮ್ಮ ಮಾನವೀಯತೆ ದೃಷ್ಟಿಯಿಂದ ಒಂದು ಲೋಡ್ ಹಾಕ್ತಾ ಇದ್ದೀರಾ ನೀವು? ಒಂದು ಬಾಂಡ್ಲಿ ಹಾಕ್ತಾ ಇದ್ದೀರಾ ನೀವು? ಕೇಳೋರು ಮಾಡೋರು ಯಾರು ಇಲ್ವಾ ನಿಮ್ಮನ್ನ? ಏನು ಸರ್ಕಾರಿ ಅಧಿಕಾರಿಗಳನ್ನ ಏನನ್ನು ಕೈಯಲ್ಲಿ ಕಟ್ಕೊಂಡು ನೀವೇನು ಗುಲಾಮ್ಗಿರಿ ಮಾಡ್ಕೊಂಡಿದ್ದೀರಾ ಅವ್ರನ್ನ? ಎಷ್ಟು ಲೋಡ್ ಇರೋದು? ಎಷ್ಟು ಲೋಡ್ ಇರೋದು? 38ರಿಂದ 43ವರೆಗೂ ಐತೆ. ಎಷ್ಟು ಕೆಪಾಸಿಟಿ ಇರೋದು? ಯಾರು ನಿಮ್ಗೇನು ಕೇಳೋರು ಯಾರು ಇಲ್ಲ? ಎಲ್ಲಾರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ ಅಂದ್ಬಿಟ್ಟು ನಾವು ಮೀಡಿಯಾದವ್ರು ಸುಮ್ಮನೆ ಇರಕ್ಕಾಗುತ್ತಾ? ಗೊತ್ತಿಲ್ಲ ಅಲ್ಲ ನಿನಗೆ? ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಗಾಡಿ ಕೊಟ್ಟಾಗ ನಿಮ್ಗೆ ಹೇಳಿರಲ್ವಾ RTO ಅವರು? ಹಂಗಾರೆ ಯಾಕೆ ಹಾಕೊಂಬಂದೆ ನೀನು? ಎಷ್ಟು ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಇರೋದು ನಿಮ್ಮನ್ನ, ನಿಮ್ಮ ಆರ್ಭಟಗಳು. ಮನೆಗಾನ ಹಾಕೋ, ಏನನ್ನ ಹಾಕೋ, ನಿನ್ ದುಡಿಮೆಗೆ ಯಾರು ಅಡ್ಡ ಇಲ್ಲ ಇಲ್ಲಿ. ನಿನ್ನ ದುಡಿಮೆಗೆ ಯಾರು ಅಡ್ಡ ಇಲ್ಲ. ಓವರ್ ಲೋಡ್ ಯಾಕೆ ಆಗ್ತಾ ಇದೆಯಾ? ಅದೇ ನಮ್ಮ ಪ್ರಶ್ನೆ. ಫೋಟೋ ಇಟ್ಕೊಂಡಿದ್ದೀನಿ, ಸುದ್ದಿ ಮಾಡ್ತಾ ಇದ್ದೀನಿ, ಸುದ್ದಿ ಮಾಡ್ತಾ ಇದ್ದೀನಿ. ನಾನು ಬಿಡಲ್ಲ. ಮಾಡ್ತಾ ಇಲ್ಲ. ಏನ್ ಆಟಗಳಾಡ್ತಾರೆ? ಎಷ್ಟು ದಿವಸ ಅಂತ ಕಣ್ಣು ಮುಚ್ಕೊಂಡು ಸುಮ್ಮನೆ ಇರೋದು? ದಿನನಿತ್ಯ ಜನ ಸಾಯ್ತಾ ಇದೀಯ ರೋಡಲ್ಲಿ. ಏನ್ ಅವ್ರ ಪ್ರಾಣ ರಕ್ಷಣೆಗೆ ನೀವು ಬರ್ತೀರಾ? ನೀವು ಬರ್ತೀರೇನ್ರಪ್ಪ? ಏನ್ ಆಟಗಳಾಡ್ತಾ ಇದ್ದೀರಾ ನೀವು? ಕೇಳೋರು ಮಾಡೋರು ಯಾರು ಇಲ್ಲ ಅಂತ.
ನಾವು ಹಾಕೋ ಬರಲ್ಲ, ಗೊತ್ತಿಲ್ಲ ನಮ್ಗೆ ಹೊಸ.